ನಿಗದಿತ ಬೆಂಬಲ ಬೆಲೆಯನ್ನ ಘೋಷಣೆ ಸ್ಥಿತಿ ನಿರ್ಮಾಣವಾಗಿದೆ. ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ, ಹೋರಾಟಗಾರರಿಗೆ, ಇಲ್ಲಿರುವಂತಹ ಎಲ್ಲ ರೈತ ಬಾಂಧವರಿಗೆ ಹೃದಯಪೂರ್ವಕ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ, ಜೊತೆಗೆ ಮಾಧ್ಯಮದ ಮಿತ್ರರಿಗೂ ಕೂಡ ವಂದನೆಯನ್ನ ಸಲ್ಲಿಸ್ತಾ, ಇವತ್ತು ರೈತರು ಅತ್ಯಂತ ಸುಖ ಸಂತೋಷದ ಜೀವನವನ್ನ ನಡೆಸಬೇಕಾಗಿತ್ತು. ನಿಜವಾಗಲೂ ಇಡೀ ಜಗತ್ತಿಗೆ ಅನ್ನವನ್ನ ನೀಡ್ತಾ ತಾನು ಕಷ್ಟವನ್ನ ಪಟ್ಟು ಜಗತ್ತು ಸುಖವಾಗಿರ್ಲಿ ನೆಮ್ಮದಿಯಾಗಿರ್ಲಿ ಅಂತ ತಿಳ್ಕೊಂಡು ಹಗಲು ರಾತ್ರಿ ಶ್ರಮಿಸ್ತಾ ಇರುವಂತಹ ಈ ಶ್ರಮಿಕ ರೈತನನ್ನ ಈ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವ ಅಂತಂದ್ರ ಕಡೆಗಣಿಸ್ತಾ ಇದ್ದಾವೆ. ನಿಜವಾಗ್ಲೂ ರೈತನನ್ನ ಗುರುತಿಸಬೇಕು, ರೈತನಿಗೆ ಈ ಸಮಾಜದೊಳಗ ಗೌರವ ಸ್ಥಾನಮಾನಗಳು ಸಿಗಬೇಕು. ಆದ್ರೆ ಇವತ್ತು ಏನಾಗದಂತಂದ್ರೆ ರೈತ ಬೆಳೆದಿರತಕ್ಕಂತಹ ಇವತ್ತು ಹೊಲದೊಳಗೂ ತಾನೇ ದುಡಿಬೇಕಾಗ್ಯದ, ಬಂದು ಇಲ್ಲಿ ರಸ್ತೆಯೊಳಗೆ ನಿಂತು ಹೋರಾಟವನ್ನು ತಾನೇ ಮಾಡಬೇಕಾಗ್ಯದ. ಈ ಎಲ್ಲ ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಏನು ಚುನಾವಣೆಗಳು ಬಂದಂತಹ ಸಮಯದಲ್ಲಿ ಮನೆ ಮಡದಿ ಎಲ್ಲವನ್ನ ಬಿಟ್ಟು ನಿಮ್ಮ ಜೊತೆಗೆ ಬೆಂಬಲವಾಗಿ ನಿಂತು ನಿಮ್ಮನ್ನ ಆರಿಸಿ ತರುವಂತವರು ಯಾರು ಅಂತಂದ್ರ ಅವರು ಕೂಡ ನಮ್ಮ ರೈತರು ಅನ್ನುವುದನ್ನ ಇವತ್ತು ರಾಜಕಾರಣಿಗಳು ಮರಿಬಾರದು ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಚುನಾವಣಾ ಸಮಯದಲ್ಲಿ ಒಂದಿಷ್ಟು ಏನೋ ದುಡ್ಡು ಮತ್ತೊಂದು ಮಗದೊಂದು ಕೊಟ್ಟು ಅವರನ್ನ ಸಮಾಧಾನ ಮಾಡಬಹುದು. ಆದರೆ ಇವತ್ತು ವರ್ಷ ಪೂರ್ತಿಯಾಗಿ ವರ್ಷಾನುಗಂಟಲೆಯಾಗಿ ಸುಮಾರು ವರ್ಷಗಳಿಂದ ಬಹಳಷ್ಟು ಎಲ್ಲ ರೈತರ ಬೇಡಿಕೆ ಏನದ ಅಂತಂದ್ರೆ ನಮಗೆ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿಯನ್ನ ಘೋಷಣೆ ಮಾಡಿ ಅಂತ. ಎಷ್ಟು ವರ್ಷದಿಂದ ನೀವೆಲ್ಲರೂ ಎಲ್ಲ ರೈತ ಬಾಂಧವರು ಕೂಡಿಕೊಂಡು ಘೋಷಣೆಯನ್ನ ಕೂಗ್ತಾ ಇದ್ದೀರಿ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ, ಉಪವಾಸ ಸತ್ಯಾಗ್ರಹವನ್ನ ಮಾಡಿಕೊಂಡು ಬರ್ತಾ ಇದ್ದೀರಿ. ಅಂದರೆ ಇಲ್ಲಿ ರೈತರ ಪ್ರತಿಭಟನೆಗೆ ಯಾವುದೇ ಕಿಮ್ಮತ್ತು ಸಿಗ್ತಾ ಇಲ್ಲ, ರೈತರ ಮಾತುಗಳಿಗೆ ಯಾವುದೇ ರೀತಿಯಾಗಿರತಕ್ಕಂತಹ ಕಿಮ್ಮತ್ತು ಸಿಗ್ತಾ ಇಲ್ಲ. ಹಾಗಾದರೆ ರೈತರು ಏನ್ ಮಾಡಬೇಕು? ಇವತ್ತು ಹೊಟ್ಟೆನ ಬಿಟ್ಟು ರಟ್ಟೆಯಾಗಿಲ್ಲ ಅನ್ನೋ ಹಂಗ ನಮ್ಮ ರೈತರು ಬಹಳಷ್ಟು ಕಂಗಾಲಾಗಿದ್ದಾರೆ, ಬಹಳಷ್ಟು ಕಂಗಾಲಾಗಿದ್ದಾರೆ. ಇವತ್ತು ರೊಚ್ಚಿಗೆದ್ದು ನಿಂತಿದ್ದಾರೆ. ಒಂದು ಸಾರಿ ನಮ್ಮ ರೈತರು ರೊಚ್ಚಿಗೆದ್ದು ನಿಂತರು ಅಂತಂದ್ರೆ ಅದೇನೋ ಅಂತೇವಲ್ಲ ನಾವೆಲ್ಲರೂ ಕೂಡ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅನ್ನುವ ಹಾಗೆ ನಮ್ಮ ರೈತ ಸರಿಯಾಗಿ ಮಣ್ಣು ಮೈಗೆ ಮಣ್ಣು ಬಳಿದುಕೊಂಡು ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಇವತ್ತು ಆ ರೈತ ದುಡಿತಾ ಇದ್ದಾನೆ, ಶ್ರಮಿಸ್ತಾ ಇದ್ದಾನೆ. ಆ ರೈತನ ಗೋಳಿಗೆ ನಾವು ಕಿವಿ ಕೊಡಲಿಲ್ಲ ಅಂದ್ರೆ, ರೈತನ ಸಮಸ್ಯೆಗಳಿಗೆ ನಾವು ಸರಿಯಾಗಿ ಸ್ಪಂದನ ಮಾಡಲಿಲ್ಲ ಅಂತಂದ್ರೆ ನಿಜವಾಗಲೂ ಕೂಡ ನಾವು ಎಷ್ಟೇ ದೊಡ್ಡವರಾಗಿದ್ರೂ ಕೂಡ ನಾವು ಮನುಷ್ಯರಲ್ಲ, ನಾವು ಮಾನವೀಯತೆಯಿಂದ ಬದುಕುವಂತವರಲ್ಲ ಅನ್ನುವುದನ್ನ ನೇರವಾಗಿ ತಿಳಿಸಿಕೊಟ್ಟ ಹಾಗೆ ಆಗ್ತಾ ಇದೆ. ಸುಮಾರು ದಿನಗಳಿಂದ ನಮ್ಮ ಎಲ್ಲ ರೈತರು ಇವತ್ತು ಹಾರುಗೇರಿ ಕ್ರಾಸ್ ಇರಬಹುದು, ಇಲ್ಲಿಯ ಹಾರುಗೇರಿ ಊರಿನೊಳಗಿರಬಹುದು, ಗುರ್ಲಾಪುರ ಕ್ರಾಸ್ ಇರಬಹುದು, ಇಲ್ಲಷ್ಟೇ ಅಲ್ಲ ನಾಡಿನ ಸುತ್ತಮುತ್ತಲ ಎಲ್ಲ ಕಡೆಗೂ ಕೂಡ ರೈತರು ಒಗ್ಗಟ್ಟಾಗಿದ್ದಾರೆ. ಒಗ್ಗಟ್ಟಿನೊಳಗ ಬಲ ಐತಿ. ರೈತರು ಯಾವುದೇ ಕಾರಣಕ್ಕೂ ಕೂಡ ಕುಗ್ಗಬಾರದು, ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳಲಿಕ್ಕೆ ಹೋಗಬಾರದು. ಒಂದು ಏನು ನಿರ್ಧಾರವನ್ನ ತಾವೆಲ್ಲ ಮಾಡಿದಿರಿ, ಕಬ್ಬಿಗೆ ನಿಗದಿತವಾದ ಬೆಂಬಲ ಬೆಲೆ ಘೋಷಣೆಯಾಗುವವರೆಗೂ ನಮ್ಮ ಹೊಲದನ ಕಬ್ಬನ್ನು ನಾವು ಯಾರೂ ಕಡಿಯಾಕ ಅವಕಾಶ ಮಾಡಿಕೊಡಬಾರ್ದು ಅಷ್ಟೇ. ನಮ್ಮ ಹೊಲದನ ಕಬ್ಬ ಅವ್ರ ಫ್ಯಾಕ್ಟ್ರಿಗೆ ಹೋಗ್ಲಿಲ್ಲ ಅಂದ್ರ ಅವ್ರ ಫ್ಯಾಕ್ಟ್ರಿಯರ ಹೆಂಗ ನಡೆಸ್ತಾರೆ ವಿಚಾರ ಮಾಡ್ರಿ, ಹೌದಲ್ಲ? ಏನು ತಾವಾಗಲೇ ಬಂದು ನಮ್ಮ ಹೊಲದನ ಕಬ್ಬು ಕಡ್ಕೊಂಡು ಹೋಗೋರದಾರೇನವ್ರು ಯಾರಾದ್ರೂ ಇದ್ರೆ? ಯಾರೂ ಕಡ್ಕೊಂಡು ಹೋಗಾಕ ಸಾಧ್ಯ ಇಲ್ಲ. ವರ್ಷ ಪೂರ್ತಿಯಾಗಿ ತಾವೆಲ್ಲ ಬೆವರು ಸುರಿಸಿ ಇವತ್ತು ಕಬ್ಬನ್ನ ಬೆಳೆಸಿದಿರಿ. ಆ ಕಬ್ಬು ಇನ್ನೇನೋ ಹೋಗೋ ಸಮಯಕ್ಕೆ ಬಂದದ. ಆದರೆ ನಾವೆಲ್ಲ ಕಷ್ಟದೊಳಗಿದ್ದೇವಲ್ಲ, ನಮ್ಮ ಕಷ್ಟಗಳಿಗೆ ಅವರು ಸ್ಪಂದಿಸಬೇಕಾಗ್ಯದ. ಸ್ಪಂದಿಸುವವರೆಗೂ ನಾವು ಯಾವತ್ತೂ ಕೂಡ ಹೋರಾಟವನ್ನ ನಿಲ್ಲಿಸೋದು ಬೇಡ. ತಮ್ಮೆಲ್ಲರ ಜೊತೆಗೆ, ಎಲ್ಲ ರೈತ ಸಂಘದ ಪದಾಧಿಕಾರಿಗಳ ಜೊತೆಗೆ ನಾವೆಲ್ಲ ಯಾವಾಗಲೂ ಕೂಡ ಸದಾವಕಾಲ ತಮ್ಮ ಜೊತೆಗೆ ನಾವಿರ್ತೇವೆ ಅನ್ನುವಂತಹ ಮಾತನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ಇವತ್ತೇನು ರೈತರು ತಾವೆಲ್ಲ ಇದ್ದೀರಿ, ಒಂದು ನಾನು ಕೇಳಿಕೊಳ್ಳೋದು, ಇಲ್ಲಿ ಕೂತ್ಕೊಂಡ್ರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಕೂಡ ತಾವೆಲ್ಲರೂ ಆರೋಗ್ಯದ ಕಡೆಗೆ ಗಮನ ಕೊಡಬೇಕು. ಯಾಕಂದ್ರ ರೈತರ ಆರೋಗ್ಯ ಕೆಡಿಸಿಕೊಂಡು ಏನಾದ್ರೂ ಆಸ್ಪತ್ರೆಗೆ ಅಡ್ಮಿಟ್ ಆದ್ರು ಅಂತಂದ್ರ ಮತ್ತ ಅದರ ಹೊರೆನೂ ಕೂಡ ಈ ಸರ್ಕಾರ ಭರಿಸೋದಿಲ್ಲ, ಅದರ ಹೊರೆನೂ ಕೂಡ ನಮ್ಮ ರೈತರಿಗೆ ಬೀಳ್ತದೆ. ಹಾಗಾಗಿ ನಮ್ಮ ರೈತರು ಆರೋಗ್ಯದ ಕಡೆಗೆ ಲಕ್ಷ್ಯ ಕೊಡಬೇಕು. ಆರೋಗ್ಯಯುತವಾಗಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡೋಣ. ಹೋರಾಟಕ್ಕೆ ಇಂದಿಲ್ಲ ನಾಳೆ ಪ್ರತಿಫಲ ಸಿಕ್ಕ ಸಿಗುತ್ತದ ಅನ್ನುವಂತಹ ಮಾತನ್ನ ಈ ಸಮಯದಲ್ಲಿ ತಿಳಿಸ್ತಾ, ಇವತ್ತು ಈ ಸರ್ಕಾರದ ಇರಬಹುದು, ಯಾವುದೂ ಕೂಡ ಸುಲಭವಾಗಿ ನಮಗ್ ಕೊಡೋದಿಲ್ಲ.
ಯಾವುದಕ್ಕೂ ಸುಲಭವಾಗಿ ನಮಗೆ ಸಿಗೋದಿಲ್ಲ ಈ ಪ್ರಕೃತಿಯೊಳಗ. ಪ್ರತಿಯೊಂದನ್ನು ಪಡೆದುಕೊಳ್ಬೇಕಾಗಿತ್ತಂದ್ರೂ ಕೂಡ ನಾವು ಹೋರಾಟ ಮಾಡಿನೇ ನಮ್ಮ ಹಕ್ಕಿನಿಂದನೇ ನಾವು ಪಡೆದುಕೊಳ್ಬೇಕಾಗ್ಯದ. ನಮ್ಮ ಹಕ್ಕನ್ನ ಯಾರೂ ಕೂಡ ಕಸಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯನ್ನ ತಾವೆಲ್ಲರೂ ಕೂಡ ಗಮನದಲ್ಲಿಟ್ಟುಕೊಂಡು ನಿರಂತರವಾದ ಹೋರಾಟ ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗೋಣ ಅನ್ನುವಂತಹ ಮಾತನ್ನ ತಿಳಿಸ್ತಾ, ಬಹಳಷ್ಟು ದಿನಗಳಿಂದ ಹೋರಾಟ ಮಾಡ್ತಾ ಇರುವ ಎಲ್ಲ ರೈತ ಸಂಘಟನೆಯ ಮುಖಂಡರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನಿಮ್ಮ ಮನೆಯ ಕೆಲಸ, ಉದ್ಯೋಗ ಎಲ್ಲವನ್ನ ಬಿಟ್ಟು ಇವತ್ತು ತಾವೆಲ್ಲ ಬಂದು ಇಲ್ಲಿ ಕೂತ್ಕೊಂಡಿದ್ದೀರಿ. ಇದು ಬರೇ ಕೂತ್ಕೊಳ್ಳೋದಲ್ಲ, ಇದು ಇದು ಟೈಮ್ ಪಾಸ್ ಅಂತ ಯಾರೂ ತಿಳ್ಕೊಳ್ಬಾರ್ದು. ಇದು ನಮ್ಮ ಹಕ್ಕನ್ನ ಸಾಧಿಸುವುದಕ್ಕೋಸ್ಕರವಾಗಿ ನಮ್ಮ ಬೆಂಬಲ ಬೆಲೆ ನಿಗದಿತವಾಗಿ ಅದು ಘೋಷಣೆಯಾಗುವವರೆಗೂ ಕೂಡ ನಿರಂತರ ಹೋರಾಟ ನಮ್ಮ ನಿಮ್ಮೆಲ್ಲರದು ಇರಲಿ, ಇದೇ ರೀತಿಯಾಗಿ ಮುಂದುವರಲಿ. ನಿಮ್ಮ ಹೋರಾಟಕ್ಕೆ ಆ ಭಗವಂತ ಯಶಸ್ಸನ್ನು ಕೊಡಲಿ. ನಿಮ್ಮ ಹೋರಾಟಕ್ಕೆ ಬೆಂಬಲ ಬೆಲೆಯನ್ನಾಗಿ ಮೂರು ಸಾವಿರದ ಐದುನೂರು ರೂಪಾಯಿಗಳನ್ನ ಘೋಷಣೆ ಮಾಡುವಂತಾಗಲಿ ಅಂತ ತಿಳ್ಕೊಂಡು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಈ ಸರ್ಕಾರಕ್ಕೆ ಆಗ್ರಹವನ್ನ ಮಾಡುತ್ತಾ ಇದ್ದೇವೆ, ರೈತರಿಗೆ ಯಾವತ್ತೂ ಕಣ್ಣೀರು ತರಿಸುವಂತಹ ಕೆಲಸವನ್ನ ಮಾಡಬೇಡಿ, ರೈತರ ಕಣ್ಣೀರು ಒರೆಸುವಂತಹ ಕೆಲಸವನ್ನ ತಾವೆಲ್ಲ ಮಾಡರಿ. ಅಧಿಕಾರ ಯಾವತ್ತಿಗೂ ಕೂಡ ಶಾಶ್ವತ ಅಲ್ಲ, ಅಧಿಕಾರ ಯಾವತ್ತಿಗೂ ಕೂಡ ಶಾಶ್ವತ ಅಲ್ಲ. ಅಧಿಕಾರ ಇದ್ದಾಗ ಈ ಸಮಾಜಕ್ಕೆ, ನಮ್ಮ ರೈತರಿಗೆ, ನಮ್ಮ ಸಾಮಾನ್ಯ ಜನರಿಗೆ ಏನು ಅವಶ್ಯಕತೆ ಇದೆ ಅನ್ನುವುದರ ಬಗ್ಗೆ ತಾವು ತಿಳಿದುಕೊಂಡು ಎಲ್ಲ ರೈತರಿಗೆ ಸಹಾಯ ಸಹಕಾರವನ್ನ ನೀಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡಿಕೊಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಎಲ್ಲ ರೈತ ಬಾಂಧವರಿಗೆ ಅನಂತ ಅನಂತ ವಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ.